ಹ್ಮ್. ಆ. ಹ್ಮ್. ಆ. ಹ್ಮ್. ಹ್ಮ್. ಕರ್ಮ ಏನೂ ಇಲ್ಲ. ಹ್ಮ್. ಹ್ಮ್. ಇದ್ರಲ್ಲಾದರೂ ಇರ್ಬೋದಾ? ಆ, ಏನ್ ಎಲ್ಲ ಖಾಲಿಯಾಗಿದೆ. ಅಯ್ಯೋ, ಯಾರೋ ಬರೋ ಥರ ಇದೆ. <laughs> ಹಾಂ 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 ಹಾಂ. ಹ್ಞೂ. ಏಯ್, ಸ್ವಲ್ಪ ಕಣ್ಮುಚ್ತೀಯಾ?
ಹಾಂ.
ನಾನಿವತ್ತು ನಿನಗೆ ಒಂದೊಳ್ಳೆ ಗಿಫ್ಟ್ ಕೊಡ್ತೀನಿ.
ವಾವ್! ನನಗ್ ಗಿಫ್ಟಾ?
ಹೌದು, ನೀನು ಕಣ್ಮುಚ್ಕೋ, ನಿಂಗೊಂದು ಒಳ್ಳೆ ಗಿಫ್ಟ್ ಕಾರ್ದಿದೆ.
<laughs> ಹ್ಮ್, ಸರಿ.
ಸರಿಯಾಗಿ ಕಣ್ಮುಚ್ಕೋ.
ಹ್ಮ್.
ಮುಚ್ಕೊಂಡಾ? ನಾನು ಹೇಳೋವರೆಗೂ ಕಣ್ ತೆಗಿಬಾರ್ದು.
ಹ್ಮ್. ಹ್ಮ್, ಓಕೆ.
ಹ್ಮ್ ಹ್ಮ್ ಹ್ಮ್. ಕಣ್ ತೆಗಿಬಾರ್ದು.
ಹ್ಮ್.
ಹಾಗೇ ಸ್ವಲ್ಪ ತಿರುಗಿ ನಿಲ್ಲು. ಆ, ಆ, ಆ.
ಹ್ಮ್. ಯಾಕ್ರಿ ಇದೆಲ್ಲ?
ಹೇಳ್ತೀನಿ, ವೆಯ್ಟ್ ಮಾಡು.
ಹ್ಮ್. <laughs> ಹ್ಮ್. ಆ, ಏನ್ರಿ?
ಓಕೆನಾ? ಹಾಗೇ ಇರು, ಕೂತ್ಕೋ.
ಹ್ಮ್.
ಹಂಗೆ
ಸರಿ, ನನ್ಗೆ ಏನ್ ಗಿಫ್ಟ್ ಕೊಡ್ತಿದ್ದೀರಾ?
ಹೇಳ್ತೀನಮ್ಮ, ವೆಯ್ಟ್ ಮಾಡು.
ನನ್ನಿಂದ ವೇಟ್ ಮಾಡಕ್ಕಾಗಲ್ರಿ. ಏನ್ರಿ ಅದು? ಹ್ಮ್, ಹೇಳಿ.
ಏ, ಒಂದು ನಿಮಿಷ, ಮ್ಯಾನೇಜರ್ ಕಾಲ್ ಮಾಡ್ತಾ ಇದ್ದಾರೆ, ಏನಂತ ಕೇಳ್ತೀನಿ.
ಹ್ಮ್.
ಹಲೋ ಸರ್, ಸರ್ ಆಲ್ರೆಡಿ ನಾನು ಅದನ್ನು ಕಳಿಸಿದ್ದೀನಿ ಸರ್.
ಹ್ಮ್.
ಸರ್, ಎಲ್ಲ ಪ್ರಾಜೆಕ್ಟ್ನು ನಾನು ಬೆಳಗ್ಗೆನೇ ಕಳಿಸಿದ್ದೀನಿ ಸರ್. ಓಕೆ ಓಕೆ ಸರ್, ನಾನು ಎರಡು ದಿನ ಕೆಲಸನ ನಿಮ್ಗೆ ಒಂದೇ ದಿವಸದಲ್ಲೇ ಮುಗಿಸ್ಕೊಟ್ಟಿದ್ದೀನಿ sir. Thank you sir. Okay okay. ಹಾಂ, ನಾಳೆ ನಾನು ಖಂಡಿತ ಬರ್ತೀನಿ ಸರ್. Okay sir.
ಏನಿವ್ರು? ಏನೋ ಗಿಫ್ಟ್ ಕೊಡ್ತೀನಿ ಅಂದ್ಬಿಟ್ಟು ಈಗ ಫೋನ್ ಮಾತಾಡ್ಕೊಂಡು ಆಚೆ ಹೋಗ್ಬಿಟ್ರು. ಛೆ!
ಹಾಂ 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 ಕಣ್ಣು ಕೊಟ್ಕೊಂಡಿದ್ದಾಳೆ. ಹಾಂ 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 ಹ್ಞೂ, ಜಾಲಿನೇ.
ಹ್ಮ್, ಬಂದ್ಬಿಟ್ರಾ?
ಏನದು ಬಂದ್ಬಿಟ್ರಾನ? ಓ, ಅವನ್ ನೆನೆಸ್ಕೊಂಡು ಹ್ಞೂ ನಮ್ಮ ಕೆಲಸ ಆರಂಭಿಸೋದೆ.
<laughs> ಹ್ಮ್.
ಹ್ಞೂ, ಆ ಅದು ನೋಡಿದ್ರೆ ಆ ಪ್ರಾಜೆಕ್ಟು ಆ ಕಂಪನಿಗೆ ಕಳಿಸಿದಾಯ್ತು ಸರ್. ಮುಂದೆ ನಮಗೆ ಕೊಡ್ತೀನಿ ಅಂದಿದ್ದಾರೆ. ಹಾಂ, ಎರಡು ದಿನದಲ್ಲಿ ಮುಗಿಯುತ್ತೆ ಸರ್. ಹಾಂ, ಓಕೆ ಸರ್. ಅದರಲ್ಲೇನು ಕರೆಕ್ಷನ್ಸ್ ಏನು ಬಂದಿಲ್ಲ ಸರ್.
ಹಾಂ ಸರಿ ಸರ್, ನೀವು ಹೇಳ್ದಾಗೆ ನಾನು ಎಲ್ಲ ಪ್ರಾಜೆಕ್ಟ್ನೂ ರೆಡಿ ಮಾಡ್ತೀನಿ. ನಮ್ಮ ಎಲ್ಲ ಕ್ಲೈಂಟ್ಸ್ಗೂ ನಾನು ಆ ಪ್ರಾಜೆಕ್ಟ್ನ ಫಾರ್ವರ್ಡ್ ಮಾಡ್ತೀನಿ. Okay sir, thank you sir. ಏಯ್.
ಹ್ಮ್. ನಾನು ಏನೋ ಅನ್ಕೊಂಡಿದ್ದೆ, ಆದ್ರೆ ಒಂದ್ ವರ್ಷಕ್ ಬೇಕಿರೋ ಗಿಫ್ಟು ಫುಲ್ಲಾಗ್ ಕೊಟ್ಬಿಟ್ರಿ.
ಆ?
ಹೌದು, ಇಷ್ಟೊಂದ್ ಪವರ್ ಎಲ್ಲಿಂದ ಬಂತು?
ಏಯ್, ನಾನು ಇಲ್ಲಿವರೆಗೂ ಫೋನ್ ಮಾತಾಡ್ಬಿಟ್ಟು ಇವಾಗ ತಾನೇ ಒಳಗಡೆ ಬರ್ತಾ ಇದ್ದೀನಿ.
ಏನಂದ್ರಿ? ಹಾಗಂದ್ರೆ ಈ ಸೈಕಲ್ ಗ್ಯಾಪಲ್ಲಿ ನನಗ್ ಗಿಫ್ಟ್ ಕೊಟ್ಟವ್ನ್ ಯಾರು?
ಏನದು, ಒಳಗಡೆ ಬಂದು ಗಿಫ್ಟೇ ಕೊಟ್ಬಿಟ್ನಾ? ಏನೇ ಇದು, ತಲೆ ಮೇಲೆ ಕಲ್ಲೇ ಎತ್ತಾಗ್ತಾ ಇದೆಯಾ?
ಹ್ಮ್.